ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆರನೇ ಗ್ಯಾರಂಟಿ ಯೋಜನೆ ಈ ಕೂಡಲೇ ಜಾರಿಗೆ ಬರಲಿ, ಜಾರಿಗೆ ಬರಲಿ. ಅಂಗನವಾಡಿ ಕಾರ್ಯಕರ್ತೆಯರನ್ನು ಕಾರ್ಮಿಕರೆಂದು ಪರಿಗಣಿಸಿ, ಪರಿಗಣಿಸಿ. ಅಂಗನವಾಡಿ ಕನಿಷ್ಠ ವೇತನ ಜಾರಿಗೆ ಬರಲಿ, ಜಾರಿಗೆ ಬರಲಿ.
ಗ್ಯಾರಂಟಿ ಯೋಜನೆ 15,000 ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರನ್ನು ಬೀದಿಗಿಳಿಸಿದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರನ್ನು ಕಾರ್ಮಿಕರೆಂದು ಪರಿಗಣಿಸಿ, ಪರಿಗಣಿಸಿ. ಕನಿಷ್ಠ ವೇತನ ಜಾರಿಗೊಳಿಸಿ, ಜಾರಿಗೊಳಿಸಿ. ನಿವೃತ್ತಿಯಾದ ಕಾರ್ಯಕರ್ತೆ.
ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಮಾಸಿಕ ಗೌರವಧನ 15,000ಕ್ಕೆ ಹೆಚ್ಚಿಸಿ, ಹೆಚ್ಚಿಸಿ.
ನನ್ನ ಹೆಸರು ಉಮಾದೇವಿ. ನಾನು Karnataka ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿ. ಇವತ್ತು 6ನೇ ತಾರೀಕು ಫೆಬ್ರವರಿ ರಾಜ್ಯ ಮಟ್ಟದ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಅಂತ ಹೇಳಿದ್ರೆ, ಕಳೆದ 50 ವರ್ಷದಿಂದ ಒಂದು ಸ್ಕೀಮ್ ಅಡಿಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ Karnataka ದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಸ್ಥಿತಿಗತಿ ಅಧೋಗತಿಯಲ್ಲಿದೆ. ಇಷ್ಟು ವರ್ಷ ನಮ್ಮ ಸಮಾಜದ ಒಂದು ಶಿಶುಗಳನ್ನು ಪೌಷ್ಟಿಕ ಆಹಾರ ಕೊಟ್ಟು ಇವತ್ತು ನಮ್ಮ ದೇಶ ಕಟ್ಟಲಿಕ್ಕೆ ಬೇಕಾಗುವಂಥ ಯುವ ಜನಾಂಗವನ್ನು ಸೃಷ್ಟಿಸುವಲ್ಲಿ ಒಂದು ಸೇವೆ ಸಲ್ಲಿಸ್ತಾ ಇರೋರು, ಪ್ರಪಂಚದಲ್ಲೇನೆ ಅತಿ ಹೆಚ್ಚು ಯುವ ಜನಾಂಗನ ಹೊಂದಿರುವಂಥ ದೇಶ ನಮ್ಮದು. ಇಂಥ ಒಂದು ಸ್ಥಿತಿಯಲ್ಲಿ ಇವರು ಪೌಷ್ಟಿಕ ಆಹಾರ ಕೊಡುವಂಥ ನಮ್ಮ ಕಾರ್ಯಕರ್ತೆಯರು ಅವರ ಜೀವನ ಒಂದು ಪೌಷ್ಟಿಕ ಆಹಾರ ಹೊಂದಿರುವಂಥದ್ದಲ್ಲ. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನ ಕೊಟ್ಟೋಗಿವೆ. ಆದರೆ ಇವತ್ತಿಗೂ ಕೂಡ ಇವ್ರು ತಗೊಳ್ತಾ ಇರೋ ವೇತನ ನಿಮಗೆಲ್ಲ ಆಶ್ಚರ್ಯ ಆಗತ್ತೆ, ಕೇವಲ 10,000 ರೂಪಾಯಿ. 10,000 ರೂಪಾಯಲ್ಲಿ ಇವರೆಲ್ಲ ವಿಧವೆಯರು, ಕುಟುಂಬದಲ್ಲಿ ಎಷ್ಟೋ ಕಡೆ ಗಂಡಂದಿರು ಇಲ್ಲ ಅಂತ ಒಂದು ಕುಟುಂಬ ನಿರ್ವಹಣೆ ಮಾಡೋ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ತಗೊಳ್ಳೋಂಥ ವೇತನ ಕೇವಲ 10,000 ರೂಪಾಯಿ. ಸೊ ಇಲ್ಲಿ ನಾವು ಕೇಳ್ತಾ ಇರೋದು ನಮ್ಮ ವೇತನವನ್ನು ಹೆಚ್ಚಿಸಬೇಕು. ಅಷ್ಟೇ ಅಲ್ಲ, ವೇತನ ಅಂತ ಕರೆಯೋದಿಲ್ಲ, ಇದನ್ನ ಗೌರವಧನ ಅಂತ ಹೇಳಿ. ಹೋಗ್ಲಿ, ಹಳೆ ಸರ್ಕಾರ ಮಾಡಲಿಲ್ಲ, ಈ ಸರ್ಕಾರ ಹೊಸ ಸರ್ಕಾರ ಏನಾದರೂ ಮಾಡ್ತಾರೆ ಅಂತ ಹೇಳಿ ನಾವು ಕಾತರದಿಂದ ಕಾದಿದ್ವು. ಆದರೆ ಆ ಸರ್ಕಾರವು ಈ ಹೊಸದಾಗಿ ಬಂದಿರೋ ಈ ಸರ್ಕಾರವು ಏನೂ ಮಾಡಿಲ್ಲ. ಈಗ ಮುಂದೆ ಬಜೆಟ್ ಬರ್ತಾ ಇದೆ. ಸೊ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡೋದು, ನಮ್ಮ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ಇವತ್ತು ನಾವು ಒಂದು ಸಾಂಕೇತಿಕವಾಗಿ ಪ್ರತಿಭಟಿಸಿ ನಿಮ್ಮ ಒಂದು ಗಮನ ಸೆಳೆಯಕ್ಕೆ ನಾವು ಇಷ್ಟಪಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಹೋರಾಟ ನಾವು ಕಟ್ಟೋದಕ್ಕೆ ನಮ್ಮನ್ನು ಫೋರ್ಸ್ ಮಾಡಬೇಡಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಇಷ್ಟೆಲ್ಲ ಸೇವೆ ಮಾಡೋ ನಮ್ಮ ಕಾರ್ಯಕರ್ತೆಯರ ಒಂದು ವೇತನನ ಹೆಚ್ಚಿಸೋದಲ್ಲದೆ ಅವರಿಗೆ ಮೊಬೈಲ್ ಆಧಾರಿತ ಕೆಲಸಗಳನ್ನ ನೀಡಲಾಗ್ತಾ ಇದೆ. ಕೇಂದ್ರಗಳನ್ನ ಬಿಟ್ಟು ಆ ಸರ್ವೆ ಈ ಸರ್ವೆ ಅಂತ ಹೋಗ್ಬೇಕಾಗಿ ಬರ್ತಾ ಇದೆ. ಅವರ ಸಮಯವೆಲ್ಲ ಅದರಲ್ಲಿ ಹೋದರೆ ಇನ್ನು ಕೇಂದ್ರಗಳಲ್ಲಿ ಹೇಗೆ ಮಕ್ಕಳನ್ನು ಯಾರು ನೋಡ್ಕೊಳ್ಳೋದು? ಎಷ್ಟೋ ಹಳ್ಳಿಗಳಲ್ಲಿ ತಂದೆ ತಾಯಿಂದರು ಕೇಂದ್ರಕ್ಕೆ ಮಕ್ಕಳನ್ನ ಕಳಿಸಲ್ಲ, ಯಾಕಂದರೆ ಅಲ್ಲಿ ಅಂಗನವಾಡಿ ಟೀಚರೇ ಇರೋದಿಲ್ಲ. ಸೊ ಇಂಥ ಸ್ಥಿತಿಯನ್ನು ತಂದಿಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ 10 ಹಲವಾರು ಬೇಡಿಕೆಗಳು, ನಿವೃತ್ತಿ ಹೊಂದಿದಾಗ ಇಡೀ ಗಂಟನ್ನು ಕಡ್ಡಾಯವಾಗಿ ಕೊಡಬೇಕು. ಅಷ್ಟೇ ಅಲ್ಲ, ಆರೋಗ್ಯದ ಸಮಸ್ಯೆಗಳು ಉಂಟಾದಾಗ 50,000 ಅಂತ ನಿಗದಿಪಡಿಸಲಾಗಿದೆ. ಇದು ಯಾವುದಕ್ಕೂ ಸಾಕಾಗೋದಿಲ್ಲ, ಇದನ್ನು ಹೆಚ್ಚಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಅಷ್ಟೇ ಅಲ್ಲ, ನಮ್ಮಂಥ ದೇಶದಲ್ಲಿ ಬಸರಿ ಬಾಣಂತಿಯರು ಕೇಂದ್ರಕ್ಕೆ ಬಂದು ಊಟ ಮಾಡಲ್ಲ, ಹೊರಗಡೆ ಬಂದು ಅವ್ರು ಊಟ ತಗೊಳ್ಳಲ್ಲ. ಇದು ನಮ್ಮ ಅಧಿಕಾರಿಶಾಹಿ ವರ್ಗಕ್ಕೆ ಗೊತ್ತಿರಬೇಕು. ದಯವಿಟ್ಟು ಈ ಪದ್ಧತಿಯನ್ನು ಸರಿಪಡಿಸಿ ಆಹಾರನ ಅವ್ರ ಮನೆಗೆ ತಲುಪಿಸೋ ಅಂಥ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತ ಹೇಳಿ ಇವತ್ತಿನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಒಂದೇ ದಿನ ನಡೆಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟನ ಹಮ್ಮಿಕೊಳ್ಳೋದು ಖಚಿತ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಗನವಾಡಿ ನೌಕರರ ಹೋರಾಟ ಯಶಸ್ವಿಯಾಗಲಿ. ಧನ್ಯವಾದಗಳು.
ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಒಗ್ಗಟ್ಟು ಚಿರಾಯವಾಗಲಿ, ಚಿರಾಯವಾಗಲಿ. ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಒಗ್ಗಟ್ಟು ಚಿರಾಯವಾಗಲಿ, ಚಿರಾಯವಾಗಲಿ. ಮಾಸಿಕ ಗೌರವಧನ 5,000ಕ್ಕೆ ಹೆಚ್ಚಿಸಿ, ಹೆಚ್ಚಿಸಿ. ಮಾಸಿಕ ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆರನೇ ಗ್ಯಾರಂಟಿ ಯೋಜನೆ ಈ ಕೂಡಲೇ ಜಾರಿಗೆ ಬರಲಿ, ಜಾರಿಗೆ ಬರಲಿ. ಅಂಗನವಾಡಿ ಕಾರ್ಯಕರ್ತೆಯರನ್ನು ಕಾರ್ಮಿಕರೆಂದು ಪರಿಗಣಿಸಿ, ಪರಿಗಣಿಸಿ. ಅಂಗನವಾಡಿ ಕನಿಷ್ಠ ವೇತನ ಜಾರಿಗೆ ಬರಲಿ, ಜಾರಿಗೆ ಬರಲಿ.
ಹೋರಾಟ, ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕಾರ್ಯಕರ್ತೆ ಹಾಗೂ ಸಹಾಯಕರಿಗೆ ಕನಿಷ್ಠ ವೇತನ ಜಾರಿಗೊಳಿಸಿ, ಜಾರಿಗೊಳಿಸಿ.